ಯಾರು ನನಗೆ ಯಾವ ರೀತಿ ವಚನ ದೃಷ್ಟಿಯಿಂದ ನನಗೆ ಅದು ಬೇಕಾಗಿಲ್ಲ ಮುಂದೆ ಬಂದು ನನ್ನ ಹತ್ರ ವಚನ ಪಡ್ದೋನ ಯಾರು ಗೆದ್ದು ಬಂದೋನ ಯಾರು ನಿಜನ ಸುಳ್ಳ ಇವತ್ತಿನ್ನೊಂದು ಕಾಟಾಡಿದೆಯಲ್ಲ ಅದಿನ್ನು ಬರಕ್ ಈ ಫಲ ನಿಮ್ ಗೂಡಿನ ಬಾಗಿ ಇಪ್ಪತ್ತೊಂದು ಸತಿ ಇಳೆ ತೆಗೆದು ನಿಮ್ ಗೂಡಿನ ಬಾಗ್ಲಿ ಬಿಡಿಪ್ಪ ನಾನು ಐದು ವಾರದಲ್ಲಿ ನಾನು ಬಿಡುಗಡೆ ಮಾಡ್ಕೊಡ್ತೀನಿ ನಾನು ಬಂದು ಜ್ಯೋತಿ ಹುರ್ಚನಪ್ಪ ನೀನ್ ಯಾರು ಏನೇ ಇರಲಿ ಯಾರು ಏನೇ ಬಿಡ್ಲಿ ಯಾರು ಏನೇ ಮಟ್ಟ ಹಾಕ್ಲಿ ನೀನ್ ಚಿಂತೆ ಮಾಡಬೇಡ ಧೈರ್ಯವಾಗಿನೋ ಇವತ್ತು ತರಕ್ಕೆ ದಾರಿ ಇಲ್ದಲೆ ಇವತ್ತು ಗೂಡೊಳಗಡೆ ವಿಚಿತ್ರವಾಗಿ ಕುತ್ಕೊಂಡು ಯಾರಿಗುನು ಕೆಟ್ಟದ್ದು ಬಯಸ್ಬೇಡಿ ಯಾರಿಗು ದ್ವೇಷ ಮಾಡಬೇಡಿ ಕರ್ಮನ ತಕ್ಕದ್ ಬಿಟ್ಟರು ಪರಮಾತ್ಮನ ತಕ್ಕದ್ದು ಯಾವತ್ತೂ ಬಿಡಲ್ಲ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ ಈ ಕ್ಷೇತ್ರಕ್ಕೆ ನಂಬಿ ಬನ್ನಿ ಒಂದು ಕವಡೆ ಮುಖಾಂತರವಾಗೂ ನಿಮ್ಮ ಪರಿಹಾರ ಕಂಡ್ಕೋಬೋದು ಇಲ್ಲ ಸ್ವಾಮಿ ಮುಖಾಂತರವಾಗೂ ನಿಮ್ಮ ಪರಿಹಾರ ಕಂಡ್ಕೋಬೋದು ನಾಗಮಂಗ್ಲಾ ಟೌನ್ ಮಂಡ್ಯ ಜಿಲ್ಲೆ ನಾಗಮಂಗ್ಲಾ ಟೌನ್ ಅಲ್ಲಿ ದೇವಸ್ಥಾನ ಮನೆಯಲ್ಲೇ ಐತಿ ಅಂತ ಅನ್ಕೋಬೇಡಿ ಬನ್ನಿ ಒಂದ್ಸತಿ ಆ ಸ್ವಾಮಿ ಶಾಂತ ರೂಪನ ಒಂದ್ಸತಿ ನೋಡಿ ಅವ್ರ ದರ್ಶನ ಮಾಡಿ ನಿಮ್ಗೆಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ